ಬಿಗ್ ಸ್ಕ್ರೀನ್ ಸ್ಟುಡಿಯೋ ಅಕಾಡೆಮಿಯಲ್ಲಿ ಮಲ್ಟಿಮೀಡಿಯಾ ಕೋರ್ಸ್ಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಕಲಿಯಿರಿ. 100% ಉದ್ಯೋಗ ಮತ್ತು ಪ್ರಮಾಣ ಪತ್ರ ಪ್ರವೇಶ ಪ್ರಾರಂಭವಾಗಿದೆ. ಈಗಲೇ ಕರೆ ಮಾಡಿ.
ಇರ್ತಕ್ಕಂಥ ಡಿಸೈಡ್ ಆಗಿಲ್ಲ. ಅವರು ಹಿಂದಿಂದ ಎಲ್ಲ ಸ್ಟೋರಿ ಹೇಳಿ ಅದನ್ನ ಮುಗಿಸಿದ್ರು. ಇವತ್ತೇನು ಮಾಡಬೇಕು ಅಂತ ಹೇಳಿಲ್ಲ. ಆದರೂ ಕೂಡ ಏನಾದ್ರು ಅಭಿಮಾನಿಗಳಲ್ಲಿ ಒಂದೇ ಇರ್ತಕ್ಕಂಥದ್ದು, ಈ ಸ್ಮಾರಕ ಅಭಿಮಾನ್ ಸ್ಟುಡಿಯೋದಲ್ಲೇ ಆಗಬೇಕು, ಅವ್ರ ಜಾಗದಲ್ಲೇ ಆಗಬೇಕು ಅಂತ ಇರೋದು. ಅದೆಷ್ಟೇ ಖರ್ಚಾಗ್ಲಿ ಕೂಡ ಅಂತಾನೂ ಕೂಡ ಇದೆ. ಒಬ್ಬ ಅಭಿಮಾನಿ ಹೇಳ್ತಾ ಇದ್ದಾರೆ, ಒಂದು ಅಕೌಂಟ್ ಓಪನ್ ಮಾಡಿ ನಾವು ನಿಮಗೆ ದುಡ್ಡನ್ನ ಹಾಕ್ತೀವಿ, ನಮ್ಮ ಕೈಲಾಗಿದ್ದು ಅದು 10 ಪೈಸಾ ಇರ್ಬೋದು, 10 ಲಕ್ಷ ಇರ್ಬೋದು, ನಾವು ಹಾಕ್ತೀವಿ. ಒಬ್ಬೊಬ್ಬರು ಅಭಿಮಾನಿ ನನ್ನ ಕೈನಲ್ಲಿ 10 ಪೈಸಾ ಆಗುತ್ತೆ, ಇವ್ರ ಕೈಲಿ 1 ಲಕ್ಷ ಆಗುತ್ತೆ. ಯಾರೋ ಒಬ್ರ ಕೈಲಿ ಅವರು ಹಾಕ್ಬಿಟ್ಟು ಅದನ್ನ ಫಿನಿಶ್ ಮಾಡಿ ಅಂತ ಹೇಳಿದ್ರೆ ಇವರು ಅದಕ್ಕೆ ಯಾವುದೇ ವಿಧವಾಗಿರ್ತಕ್ಕಂಥ ಒಪ್ಪಿಗೆನ ಅವರು ಕೊಡ್ತಾ ಇಲ್ಲ. ಸುಮ್ಮನೆ ಏನು ಅಂತಂದ್ರೆ ಅವರು ತಿಪ್ಪೆ ಸಾರಿಸೋ ಮಾತುಗಳನ್ನು ಆಡ್ತಾ ಹೋಗ್ತಾ ಇದ್ದಾರೆ. ಅನಿರುದ್ಧ್ ಸರ್ ಏನ್ ಹೇಳ್ತಾ ಇದ್ದಾರೆ, ಯಾವುದೇ ವಿಧವಾಗಿರ್ತಕ್ಕಂಥದ್ದು ನೀವು ಮಾಡಾಗಿದ್ರೆ ಮಾಡ್ರಿ, ನಾವು ಮಾಡಾಗಿದ್ರೆ ಮಾಡ್ರಿ, ಬರೀ ಹಿಂಗೆ ಹೇಳ್ತಾ ಇದ್ದಾರೆ.
ನೀವು ಮಾಡೋದಿದ್ರೆ ಮಾಡಿ ಅಂತ.
ಇದು ಅವ್ರು ಮಾಡಾಯ್ತು, ನಮ್ಗೆ ಅದು ಒಂದು ಹೇಳ್ಬಿಟ್ರು ಅವರು.
ಅವ್ರು ಮಾಡಾಯ್ತು,
ನಮ್ಗೆ ನಮ್ದು ಮಾಡಾಯ್ತು. ಆಮೇಲೆ ಏನು ಅಂದ್ರೆ ಭಸ್ಮನ ತಗೊಂಡಾಗ ಅಲ್ಲಿ ಇಕ್ಕಿದೀವಿ, ಎಲ್ಲ ಮುಗ್ದೋಯ್ತು, ಅವ್ರದ್ದು ಅಲ್ಲೇ ಐತೆ, ಅವ್ರದ್ದು ಅಲ್ಲೇ ಐತೆ, ಅಲ್ಲೇ ಐತೆ, ಅಲ್ಲೇ ಐತೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನು ಇನ್ಸ್ಟಿಟ್ಯೂಟ್ ಓಪನ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಾವ್ರೆ. ಇದ್ರ ಬಗ್ಗೆ ಏನು ಹೇಳಲೇ ಇಲ್ಲ ಅವರು. ಇದ್ರದ್ದು ಇಂಟ್ರೆಸ್ಟೇ ಇಲ್ಲ ಅವ್ರಿಗೆ, ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ.
ಅಂದ್ರೆ ಸಮಾಧಿ ಕಟ್ಟುವಂಥದ್ದು
ಇನ್ಸ್ಟಿಟ್ಯೂಟ್ ಇದು ಮಾಡೋಣ, ಇನ್ನೊಂದು ಮಾಡೋಣ, ಪುಣೆ ಇನ್ಸ್ಟಿಟ್ಯೂಟ್ ಮಾಡೋಣ, ಇನ್ನೊಂದು ಮಾಡೋಣ, ಮತ್ತೊಂದು ಮಾಡೋಣ ಅಂತ ಅಂದ್ಬಿಟ್ಟು ಅವ್ರಿಗೆ ಜ್ಞಾನ ಐತೆ ಹೊರತು ಇಲ್ಲಿ ಅಭಿಮಾನ್ ಸ್ಟುಡಿಯೋದಲ್ಲಿ ಮಾಡಿ ಅದನ್ನೇನಾದ್ರೂ ಒಂದು ಕತೆ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲ, ಆ ರಿಸ್ಕ್ ತಗೊಳ್ಳೋಣ ಅಂತ ಇಲ್ಲ, ನಾವು ನಿಮ್ಮ ಜೊತೆ ಇರ್ತೀವಿ. ಅದು ಯಾರು ಸರ್ ಎಲ್ಲರೂ ಹೇಳೇ ಹೇಳ್ತಾರೆ. ಆಗದೆ ಇರೋದಕ್ಕೆ ಆಗ ಏನು ಹೇಳ್ತಾರಲ್ಲ ಸರ್, ಹಂಗೆ ಈಗ ಆಗದೆ ಇರೋ ಮದುವೆಗೆ ಮದುವೆ ಆಗಲ್ಲ, ಹೊಲ್ಗ ಸುಮ್ಮನೆ ಹೊಡಿತಾ ಇದ್ರೆ ಏನು ಪ್ರಯೋಜನ?
ನಾವು ಮಾಡಿದ್ದೀವಲ್ಲ ಅಂತ ಹೇಳ್ತಾರೆ, ಮತ್ತೆ ಮತ್ತೆ ಮಾಡೋಂಗಿಲ್ಲ ಅದು ರಾಜ್ಯ ಸರ್ಕಾರದ ಪ್ರಕಾರ ಅಂತ ಹೇಳ್ತಾರೆ.
ಅಲ್ಲ, ರಾಜ್ಯ ಸರ್ಕಾರದ ಆಗೋಯ್ತು. ಎರಡನೇ ಅದು ಎರಡೆರಡು ಸರಿ ಗ್ರಾಂಟನ್ನು ಕೊಡಲ್ಲ, ಎರಡೆರಡು ಸರಿ ದುಡ್ಡು ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದ್ಸಲಿ ದುಡ್ಡು ಕೊಟ್ಟಾಯ್ತು ಸರ್, ಕೊಟ್ಟು ಮುಗಿದ ಮೇಲೆ ಇವಾಗ ಅಭಿಮಾನಿಗಳೇ ನಾವೇ ಕಿಚ್ಚ ಸುದೀಪ್ ಏನು ಹೇಳಿದ್ದಾರೆ, ನಾನು ಕೊಡ್ತೀನಪ್ಪ, ನಾನು ಖರೀದಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಈ ವಿಚಾರವಾಗಿ ಅನಿರುದ್ಧ ಅವ್ರ ಹತ್ರ ಮಾತಾಡಿದ್ರ ನೀವು? ಹೇಳಿದ್ರಾ?
ಏನಾದ್ರೆ ಖರೀದಿ ಮಾಡಿ,
ಹಣನೆಲ್ಲ ನಾವೇ ಸಂಗ್ರಹಿಸಿ ಕೊಡ್ತೀವಿ, ಆ ವಿಚಾರವಾಗಿ ನೀವೇನಾದ್ರೂ ಮಾತಾಡಿದ್ರ?
ಇಲ್ಲ ಸರ್, ಅದನ್ನ ಮಾಡೋ ಅಷ್ಟೊತ್ತಿಗೆ ಅವ್ರು ಒಳಗಡೆ ಹೊರಟೋಗ್ಬಿಟ್ರು. ಒಬ್ರು ಕರೆಕ್ಟಾಗಿ ಹೇಳಿದ್ರು, ಒಬ್ರು ಕರೆಕ್ಟಾಗಿ ಒಂದು ಪ್ರಶ್ನೆ ಕೇಳಿದ್ರು, ಆ ಪ್ರಶ್ನೆಗೆ ಅವರು ಆನ್ಸರು ಹೇಳಲಿಲ್ಲ.
ಏನ್ ಕೇಳಿ
ಅವ್ರು ಏನು ಹೇಳಿದ್ರು ಅಂದ್ರೆ, ನೀವು ಯಾಕೆ ಮೈಸೂರಿಗೆ ಹೋದ್ರಿ ಅಂತ ಕೇಳಿದ್ರು, ಅಷ್ಟರಲ್ಲಿ ಅವರು ಒಳಗಡೆ ಹೊಟ್ಟೋಗ್ಬಿಟ್ರು. ಗಲಾಟೆಗಳಾಗೋಗ್ಬಿಡುತ್ತೆ. ಅದೇ ಇದೆ, ಅವ್ರು ಆನ್ಸರ್ ಹೇಳ್ಬೋದು, ಎಷ್ಟೇ ಗಲಾಟೆ ಇದ್ರು ಕೂಡ ಅವ್ರು ಸ್ಟಾರ್ಟ್ ಮಾಡಿದ್ರೆಲ್ಲ ನಿಲ್ಲಿಸ್ಬಿಡಿರೋರು ಅಲ್ವಾ ಸರ್?
ನಿಮ್ ಪ್ರಕಾರ ಏನು ಅಭಿಮಾನ್ ಸ್ಟುಡಿಯೋದಲ್ಲೇ ಬೇಕನ್ನುವಂಥದ್ದು
ಬೇಕು ಸರ್, ಬೇಕು ಬೇಕು.
ಬೇಕೇ ಬೇಕು.
ಅದಕ್ಕೆ ಕಿಚ್ಚ ಸುದೀಪ್ ಅವರು ಇದ್ದಾರೆ, ಯಶ್ ಅವರು ಇದ್ದಾರೆ, ದರ್ಶನ್ ಇದ್ದಾರೆ, ಎಲ್ಲರೂ ಏನಾದ್ರೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ದಾರೆ. ಓಕೆ, ಅಲ್ಲಲ್ಲ, ಆಮೇಲೆ ಅವರೆಲ್ಲರ್ಕಿಂತ ಅವ್ರು ಯಾರು ಬೇಡ, ಯಾರು ಬೇಡ, ಯಾರು ಬೇಡ, ಯಾರು ಬೇಡ, ನಮ್ಮ ಅಭಿಮಾನಿಗಳೇ ಇದ್ದಾರೆ. 10-10 ಪೈಸೆ ಹಾಕ್ಬಿಟ್ಟು ಕಟ್ತೀವಿ. ಬೇಡ ಸರ್, ನಾವು 10 ರೂಪಾಯಿ ಇಲ್ಲ ನಮ್ಮ ಹತ್ರ, 10 ಪೈಸಾ ಇದೆ, ಕಟ್ತೀವಿ. ಹನಿ ಹನಿ ಗುಡಿದ್ರೇನೆ ಹಳ್ಳ, ಅದು ಹನಿ ಹನಿ ಗುಡಿದ್ರೇನೆ ಹಳ್ಳ. ನಾವು 10-10 ಪೈಸೆ ಹಾಕಿ ಕಟ್ತೀವಿ.
ಅಂದ್ರೆ ಇವತ್ತಿನ ನಿಮ್ಗೆ ಅಸಮಾಧಾನ ಇದೆ.
ಅಸಮಾಧಾನ ಇದೆ. ಮತ್ತೇನು ಅಂದ್ರೆ ಇವತ್ತು ತೀರ್ಮಾನನೇ ಆಗಿಲ್ಲ ಸರ್, ಏನೂ ಆಗಿಲ್ಲ, ಏನೂ ಆಗಿಲ್ಲ. ಅದು
ನೀವ್ ಏನ್ ಮಾತಾಡ್ಬೇಕು ಅನ್ಕೊಂಡ್ ಬಂದಿದ್ದ ಅಂತ
ಸರ್, ನಾವು ಇವತ್ತು ಮಾತಾಡ್ಕೊಬೇಕು ಅಂದಿದ್ದು ಅನಿರುದ್ಧ್ ಸರ್ ಇದ್ರಲ್ಲೇ ಒಂದು ಅಕೌಂಟ್ ಓಪನ್ ಮಾಡ್ಲಿ, ಅವ್ರ ಅಕೌಂಟ್ಗೆ ನಾವು ದುಡ್ಡುಗಳು ಹಾಕ್ತೀವಿ. ಅದರಲ್ಲಿ 10 ಲಕ್ಷ ಆಗ್ಬೋದು, 10 ಕೋಟಿ ಆಗ್ಬೋದು,
ಹಾ ಹಾ ಸುಮ್ಮನೆ. ಹಾ
10 ಕೋಟಿ ಆಗ್ಬೋದು, 10 ಲಕ್ಷ ಆಗ್ಬೋದು. ಅದಕ್ಕೆ ನೀವು ಹಾಕ್ರಿ. ಆಮೇಲೆ ಇನ್ನೊಂದೇನು ಅಂದ್ರೆ ಗೌರ್ಮೆಂಟಿಂದ ಏನು ಅಂದ್ರೆ ಅದು ಗ್ರಾಂಟ್ ಆಗಲ್ಲ ಅಂತಾಗಿದೆ. ಒಂದ್ಸಲಿ ಕೊಟ್ಮೇಲೆ ಎರಡೆರಡು ಸಲ ಕೊಡೋಕ್ಕಾಗುತ್ತಾ ಸರ್? ರಾಜ್ಕುಮಾರ್ಗೆ ಒಂದ್ಸಲಿ ಕೊಟ್ಟು ತಿರ್ಗಾ ರಾಜ್ಕುಮಾರ್ ಎರಡು ಸಲ ಕೇಳಿದ್ರೆ ಏನು ಮಾಡ್ತಾರೆ? ಆಗಲ್ಲ ಅಲ್ವಾ ಸರ್? ಒಂದೇ ಸಲ ಇಲ್ಲೇ ಕೊಡೋಕ್ಕಾಗದು. ಗೌರ್ಮೆಂಟು ಕೂಡ ಅಷ್ಟೇ, ಎರಡೆರಡು ಸಲ ಎಲ್ಲಿ ಕೊಡೋಕ್ಕಾಗುತ್ತೆ?
ನೀವೇ ಜವಾಬ್ದಾರಿ ತಗೊಳ್ಳಿ ಅಂತಾನು ಹೇಳಿದಾರಲ್ವ ಅನಿರುದ್ಧ ಅವರು. ನೀವೇ ತಗೊಳ್ಳಿ, ನಾನು ಮುಂದೆ ಸುಮ್ಮನೆ ನಿಮ್ ಜೊತೆ ಇರ್ತೀನಿ ಅಂತ.
ಹೌದು ಸರ್, ಹೌದು. ಅವ್ರು ಮುಂದೆ ಬರಲಿ, ಮುಂದೆ ಬರಲಿ, ನಾವು ಇರ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ. ಆಮೇಲೆ ಎರಡನೇದೇನಪ್ಪ ಅಂತಂದ್ರೆ, ಎರಡೆರಡು ಸಲ ಯಾರೋ ಇದರಲ್ಲಿ ಸರ್ಕಾರದಲ್ಲಿ ಕೊಡೋದಕ್ಕೆ ಆಗಲ್ಲ ಸರ್. ಅದಕ್ಕೆ ಒಂದು ಸಲ ಕೊಟ್ಟಿದ್ದಾರೆ, ಇಲ್ಲ ವೆರಿ ಗುಡ್. ಆದರೆ ಇನ್ನೊಂದು ಸರಿ ಏನು ಅಂತಂದ್ರೆ, ನಾವು ಅಭಿಮಾನಿಗಳನ್ನ ಕಟ್ತೀವಿ. ಆಮೇಲೆ ಇನ್ನೊಂದು ಕರೆಕ್ಟಾಗಿ ಹೇಳ್ಬಿಡ್ತೀನಿ ಸರ್, ಅಭಿಮಾನ್ ಸ್ಟುಡಿಯೋ ಯಾರ್ದು ಅಲ್ಲ, ಬಾಲಕೃಷ್ಣ ಅವ್ರದ್ದು ಅಲ್ಲ. ಅದು ಬಾಲಕೃಷ್ಣ ಅವ್ರಿಗೆ ಲೀಸ್ಗೆ ಕೊಟ್ಟಿರೋದು. ಆ ಲೀಸ್ಗೆ ಕೊಟ್ಟಿರೋದು ಎಲ್ರಿಗೂ ಕೂಡ ಏನಂದ್ರೆ ಕಾನೂನು ಎಲ್ರಿಗೂ ಪಂಡಿತರಾಗಿರಲ್ಲ. ನಾನು ಪಂಡಿತ ಅಲ್ಲ, ಯಾರೂ ಅಲ್ಲ, ಯಾರಿಗೂ ಒಂದೊಂದ್ಸಲಿ ಗೊತ್ತಾಗಲ್ಲ ಅದು. ಅದನ್ನೇನ್ ಮಾಡಿದ್ದಾರೆ ಅಂತ ಲೀಸ್ ಕೊಟ್ಟಿರೋದು ಮಾರ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಮನೆಯಲ್ಲೂ ಆಗುತ್ತೆ, ನಿಮ್ಮ ಮನೆಯಲ್ಲೂ ಆಗುತ್ತೆ, ಎಲ್ಲಾರ ಮನೆಯಲ್ಲೂ ಹಾಗೆ ಆಗುತ್ತೆ. ಅದು ಪ್ರಾಬ್ಲಮ್ ಆಗುತ್ತೆ, ನಮ್ಗೆ ಗೊತ್ತಿರಲ್ಲ ಅದು. ಅಯ್ಯೋ ನಂದೇ ಅಂತ ತಿಳ್ಕೊಂಡ್ಬಿಟ್ಟಿರ್ತೀವಿ, ಮಾರ್ಬಿಟ್ಟಿರ್ತೀವಿ. ಅದಕ್ಕೆ ಕಾನೂನು ಪಂಡಿತರು ದೊಡ್ಡ ದೊಡ್ಡ ಲಾಯರ್ಗಳಿರೋದು. ಅದಕ್ಕೋಸ್ಕರ ಅದು ಯಾರ್ದು ಅಲ್ಲ, ಅದು ಗೌರ್ಮೆಂಟ್ದೇನೆ. ಆಮೇಲೆ ಸರ್, ಮುಂದಿನ ನಡೆ ಏನಪ್ಪ ಅಂದರೆ, ಒಂದು ನಂಬರ್ 1, ಬಾಲಕೃಷ್ಣ ಅವರ ಕುಟುಂಬದವರು ತಪ್ಪು ಮಾಡಿದ್ದಾರೆ, ಮೊದಲು ಅದನ್ನು ಪ್ರೂವ್ ಮಾಡ್ತೀವಿ.
ಮುಂದಿನ ನಡೆ ಏನು ನಿಮ್ದು?
ಅವ್ರೇನಾದ್ರು 10 ಎಕರೆ ಮಾರಿರೋದು, ಈಗ ಒಟ್ಟು 20 ಎಕರೆಯಲ್ಲಿ 10 ಎಕರೆ ಮಾರ್ಕೊಂಡಿದ್ದಾರೆ. ಆ 10 ಎಕರೆ ಮಾರ್ಕೊಂಡಿರೋದು ತಪ್ಪು. ಆಮೇಲೆ ಇನ್ನೊಂದು 10 ಎಕರೆ ಇವಾಗ ಮಾಡ್ತೀನಿ, ಏನೇನೋ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಅದು ತಪ್ಪು. ಅದು ಗೌರ್ಮೆಂಟ್ದು, ಸರ್ಕಾರದ್ದು, ನಮ್ಮದು ಆಸ್ತಿ, ಅಂದರೆ ಜನಗಳದ್ದು ಆಸ್ತಿ ಅದು. ನಿಮಗೆ ಕೊಟ್ಟಿದ್ದೀವಿ ಅಷ್ಟೇನೇನೆ, ಆದರೆ ನೀವು ಅರ್ಥ ಮಾಡ್ಕೊಂಡಿರೋದು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀವಿ.
ಮತ್ತೆ ಏನಾದ್ರು ಅನಿರುದ್ಧ ಅವ್ರನ್ನ ಭೇಟಿ ಆಗ್ತೀರಾ ಏನು ಅಂತ?
ಈಗ ಅನಿರುದ್ಧ್ ಸರ್ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಮುಖಾಂತರ ಏನಾದ್ರು ಒಂದು ಅಕೌಂಟ್ ಓಪನ್ ಮಾಡಿಸಿ ನಾವೆಲ್ಲ ದುಡ್ಡು ಹಾಕಿ ಅದನ್ನು ತಕೊಂತೀವಿ. ಇಲ್ಲ ಅಂತಂದರೆ ಇವರು ಸರ್ಕಾರದಿಂದ ನಮಗೆ ಇದು ಒಂದು 10 ಗುಂಟೆ ಜಾಗ, 2 ಎಕರೆ ಬೇಡ, ನಮ್ಗೆ 10 ಗುಂಟೆ ಜಾಗನ ಕೊಡಲಿ, ಲೀಸ್ ಕೊಡಲಿ. ಆ ಬಾಡಿಗೆ ನಾವು ಕಟ್ಕೊಂಡು ಹೋಗ್ತೀವಿ, ನಮಗೆ ಕೊಡಲಿ, ನಾವು ಬಾಡಿಗೆ ಕಟ್ಕೊಂಡು ಹೋಗ್ತೀವಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.